Audio Jungle.
ಶಿಡ್ಲಘಟ್ಟ ತಾಲೂಕಿನ ಇಂದಿನ ವಿಶೇಷಗಳು. ರಾಯಚೂರಿನಲ್ಲಿ ಇಂಜಿನಿಯರಿಂಗ್ ಪದವೀಧರೆ ಮಧು ಎಂಬ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವ ಆರೋಪಿಗಳಿಗೆ ಶೀಘ್ರ ಕ್ರಮ ವಹಿಸಿ ಕಠಿಣ ಶಿಕ್ಷೆ ವಿಧಿಸಿ ಎಂದು ಶಿಡ್ಲಘಟ್ಟ ತಾಲೂಕು ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ವತಿಯಿಂದ ಸುರೇಶ್, ಮಧು, ತಿರುಮಲೇಶ್, ಗಂಗಾಧರ್, ಗಾಯತ್ರಮ್ಮ, ಶ್ರೀನಿವಾಸ್, ರಾಮಾಚಾರಿ, ಪ್ರಕಾಶ್, ಮುನಿಕೃಷ್ಣಪ್ಪ ಮುಂತಾದವರು ನಗರದ ತಾಲೂಕು ಕಚೇರಿ ಮುಂಭಾಗ ಧರಣಿ ಕುಳಿತು ಮಧು ಎಂಬ ವಿದ್ಯಾರ್ಥಿಗೆ ನ್ಯಾಯ ಒದಗಿಸಲು ತಹಸೀಲ್ದಾರ್ ಅಜಿತ್ ಕುಮಾರ್ ಅವರಿಗೆ ಮನವಿಯನ್ನ ನೀಡಿದರು.
ಕಡೆಯಿಂದ ಏನು ಒಬ್ಬ ಇಂಜಿನಿಯರಿಂಗ್ ಮಹಿಳೆ ಆದಂತ ಮಧು ಎಂಬ ಯುವತಿಯನ್ನ ಅತ್ಯಾಚಾರ ಮಾಡಿ ಸಾಯಿಸಿರ್ತಾರೆ ಕಿಡಿಗೇಡಿಗಳು. ಅವರ ವಿರುದ್ಧ ನಾವು ಈ ಒಂದು ದಿನದಲ್ಲಿ ನಮ್ಮ ತಾಲೂಕು ದಂಡಾಧಿಕಾರಿಗಳಾದಂತ ಅಧಿಕಾರಿಗಳಿಗೆ ನಮ್ಮ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ತಾಲೂಕು ಘಟಕದಿಂದ ಒಂದು ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ. ಏನು ಇಂಥ ಕಿಡಿಗೇಡಿಗಳಿದ್ದಾರೆ, ಇವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ಕಾಲಾವಕಾಶ ಕೊಡದೀರಾ ಆದಷ್ಟು ಬೇಗ ಕಾನೂನು ರೀತಿಯಲ್ಲಿ ಅವ್ರನ್ನ ಗಲ್ಲಿಗೇರಿಸಬೇಕಾಗಿ ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ. ಈ ಒಂದು ಮನವಿಯನ್ನ ನಮ್ಮ ತಹಸೀಲ್ದಾರ್ ಸರ್ ಒಬ್ಬರಿಗೆ ಕೊಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಈ ಒಂದು ವಿಷಯದ ಬಗ್ಗೆ ನಮ್ಮ ತಾಲೂಕು ಅಧಿಕಾರಿಗಳಾದಂತವರು ಒಂದೆರಡು ಮೂರು ಮಾತಾಡಬೇಕಾಗಿ ವಿನಂತಿಸಿಕೊಳ್ತೀವಿ.
ಇವತ್ತೇನು ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಶಿಡ್ಲಘಟ್ಟ ತಾಲೂಕು ಅವರು ಏನೇ ಒಂದು ನಡೆಯಬಾರ್ದಂತ ಒಂದು ಹೀನಾಯ ಘಟನೆ ನಡೆದ ಅದನ್ನು ಖಂಡಿಸಿ ಇವತ್ತೇನು ತಾವುಗಳು ಮನವಿ ಕೊಟ್ಟಿದ್ದೀರೋ, ಈ ಬಗ್ಗೆ ತಾವೇನು ಕೊಟ್ಟಿದ್ರೆ ಆ ಮನವಿನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ ಅಂತ ತಿಳಿಸ್ತಾ, ಏನು ತಮ್ಮ ಹೋರಾಟಕ್ಕೆ ಜಯ ಸಿಗಲಿ ಅಂತ. ಯಾಕಂದ್ರೆ ಯಾರೇ ಆಗಿರ್ಲಿ, ಜಾತಿ ಮತ ಧರ್ಮ ಭೇದ ಎಲ್ಲ ಬಿಟ್ಟು ಇಂತಹ ಹೀನಾಯ ಘಟನೆಗಳನ್ನು ಖಂಡಿತ ನಮ್ಮ ಧರ್ಮ ಇಂಥ ಘಟನೆಗಳು ಮರುಕಳಿಸಬಾರ್ದು ಅಂತ ತಿಳಿಸ್ತಾ ನಮಗೆಲ್ಲ.
ಕಾಡಿನಿಂದ ನಾಡಿಗೆ ಬಂದ ವನ್ಯಜೀವಿಗಳ ಬಗ್ಗೆ ಈಗಾಗಲೇ ಕೇಳಿರುತ್ತೀರಿ. ಶಿಡ್ಲಘಟ್ಟ ಸುತ್ತಮುತ್ತಲ ಕೆರೆಗಳು ಮತ್ತು ಅರಣ್ಯ ಪ್ರದೇಶ ಹೆಚ್ಚಾಗಿದೆ. ಅದರಲ್ಲಿ ಕೆರೆಗಳ ತುಂಬ ಜಾಲಿ ಮರಗಳು ಬೆಳೆದಿದ್ದು, ಅದರಲ್ಲಿ ಜಿಂಕೆ, ನವಿಲು, ಕಾಡು ಹಂದಿ ಹೇರಳವಾಗಿದ್ದು, ಕುಡಿಯಲು ನೀರಿಲ್ಲದೆ ಗ್ರಾಮಗಳ ಕಡೆ ನುಗ್ಗಿ ಕೆಲವು ನಾಯಿಗಳು ಪಾಲಾಗಿರುತ್ತವೆ. ಕೆಲವು ನೀರಿಗಾಗಿ ಬಾವಿಗೆ ಬಿದ್ದು ಸಾಯುತ್ತಿವೆ. ಇಂತಹದೇ ಘಟನೆ ಜೆ ವೆಂಕಟಾಪುರ ಗ್ರಾಮದಲ್ಲಿ ಭದ್ರಾ ಎಂಬ ಕೆರೆ ಸುಮಾರು 2800 ಎಕರೆ ಇರುವ ಈ ಪ್ರದೇಶದಿಂದ ವನ್ಯಜೀವಿಗಳೂ ಸಹ ಹೆಚ್ಚಾಗಿದ್ದು, ಅದರಲ್ಲಿ ನಿನ್ನೆ ರಾತ್ರಿ ಜಿಂಕೆ ಮರಿಯೊಂದು ಜೆ ವೆಂಕಟಾಪುರ ಗ್ರಾಮದ ಹೊರವಲಯದಲ್ಲಿರುವ ಬಾವಿಗೆ ಬಿದ್ದು ಅಸ್ವಸ್ಥವಾಗಿರುವುದನ್ನು ಗ್ರಾಮಸ್ಥರು ಕಂಡು ಸಂಬಂಧಪಟ್ಟ ಉಪ ವಲಯಾಧಿಕಾರಿ ಭಾಸ್ಕರ್ ಬಾಬು ಮತ್ತು ಪಶು ವೈದ್ಯಾಧಿಕಾರಿ ಡಾಕ್ಟರ್ ಅರುಣ್ ಮತ್ತು ಅಗ್ನಿಶಾಮಕ ದಳದವರಿಗೆ ತಿಳಿಸಿ, ಅಲ್ಲಿಂದ ಅರುಣ್ ಮತ್ತು ಸಿಬ್ಬಂದಿ ಕೂಡಲೇ ಆಗಮಿಸಿ ಬಾವಿಯಿಂದ ಜಿಂಕೆಯನ್ನ ರಕ್ಷಿಸಿ ಮತ್ತೆ ಸುರಕ್ಷಿತವಾಗಿ ಪ್ರಥಮ ಚಿಕಿತ್ಸೆಯನ್ನ ನೀಡಿ ಮತ್ತೆ ಕೆರೆಗೆ ಬಿಟ್ಟಿದ್ದಾರೆ. ಗ್ರಾಮಸ್ಥರ ಸಹಾಯದಿಂದ ಹೇಗೋ ಒಂದು ಜೀವ ಉಳಿದಂತಾಯಿತು ಅಲ್ಲವೇ.
ತಾಜಾ ಸುದ್ದಿಗಳನ್ನು ವೀಕ್ಷಿಸಲು Suddi Mithra ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಒತ್ತಿರಿ. ಸದಾ ನಿಮ್ಮೊಂದಿಗೆ ನಾಗಭೂಷಣ್ ಶಿಡ್ಲಘಟ್ಟ.
ತಿಮ್ಮ అందరినీ ಸುಪ್ಪಿ.
ಆ ಗಾಡಿ ಅಲ್ಲಿಗೆ ತಗೊಂಬಮ್ಮ, ಬೈಕಿಂದ. ಎಲ್ಲಿ ರಾಜ್ ಎಲ್ಲಿಗೆ?
ಇಲ್ಲಿ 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 ವೆಂಕಟಾಪುರ, ನಿಮ್ಮ ಮನೆ ತಗಲ್ಲ ಇದು ಲಾಸ್ಟ್.
ವೆಂಕಟಾಪುರ ಮುಂದಕ್ಕೆ ಕರ್ಕೊಂಬಮ್ಮ ಸರ್. ಬೇಡ, ಇಲ್ಲಿ
ಇಲ್ಲಿ ಮೇನ್ ರೋಡಾಗ ಸ್ಕೂಲ್ ಪಕ್ಕದಲ್ಲಿ.
ಸರ್ ಸರಿ ಕಟ್ಬಿಡಿ. ಇರೋಣ. ಅಲ್ಲಿ ನೀರು ಇಟ್ಬೇಕಾಯ್ತು, ಭಯ ಕಟ್ಟಿದ ಹಾಗೆ ನೀರು ನೀರೆಲ್ಲ ಇಟ್ರಿ.
ಬ್ಯಾಡ ಬ್ಯಾಡ, ತಗೊಂಬಂದ್ರು ಸುಮ್ಮನೆ ಬಾಯಿಗೆ ಒಂಚೂರು ಹಾಕಿ,
ಏಯ್ ಇರು.
ಜಾಸ್ತಿ ಹಾಕ್ಬಿಡಿ, ಮೂಗ್ ಹೋಗಂಗೆ. ಬಾಯಿಗೆ ಮಾತ್ರ ಒಂದ್ ಸ್ವಲ್ಪ ಹಾಕಿ, ಅಷ್ಟೇ ಅಷ್ಟೇ. ಆ ಥರ ಹಾಕಿ ಹಾಕಿ, ಆ ಥರ ಸಾಕ್ಬಿಡಿ, ಮೂಗ್ ಹಾಕ್ಬಿಡಿ.
ಕುಡಿತೈತೆ. ಕುಡಿತೆ ಕುಡಿತೆ.
ಇರ್ಲಿ ಇವ್ರೆ, ಒಂದ್ ಸ್ವಲ್ಪ ಇದಾಗೋರ್ಗು.
ಏಯ್ ದೂರ ಇರ್ರಿ.
ನೀರು ಬಾಟ್ಲು ಕೊಡು, ನೀರು ಬಾಟ್ಲು ಕೊಡಪ್ಪ, ನೀರು ಬಾಟ್ಲು ಕೊಡಪ್ಪ.
ಫುಲ್ ಹಿಂಗಿರ್ದು ಬಿಡು.
ಕುಲ್ಕ
ಬಾಳ್ವೆ.
ಯಾರ ಇಬ್ರು ಮಾತ್ರ ಹತ್ತಿವ್ರೆ ಗಾಡಿ ಒಳಗೆ.
ಹಾಂ.
ಮನೆ ಮಡಗಿದ್ರೆ ಮೇವು ತಿನ್ನಲ್ಲ ಅದು.
ಹಾಂ, ಹೌದಾ?
ಮೇವು ತಿನ್ನಲ್ಲ, ಏನು ಮಾಡಿ ಮೇವು ತಿನ್ನಲ್ಲ ಅದು.
ಹಾಂ.
ಏನೂ ಆಗೋದಿಲ್ಲ ನೋಡಪ್ಪ ಇದು, ಏನೂ ಆಗಲ್ರಿ.
ಹಾಂ ಹಾಂ ಹಾಂ.